CM ಅವ್ರು ಏನ್ ಹೇಳಿದ್ರು ಸರ್ ನಿಮ್ಮ ಮನವಿ ಕೊಟ್ಟು?
ಮಾಡ್ತಾರೆ. CM ಅವರು ಯಾವತ್ತೂ ಅಭಿವೃದ್ಧಿ ಕೆಲಸದ ಬಗ್ಗೆ ಚಿಂತನೆ ಮಾಡ್ತಾರೆ ಹೊರತು ವಿನಾಕಾರಣ ಚರ್ಚೆಗೆ ಅವ್ರು ಯಾವತ್ತೂ ಕೂಡ ಆಸ್ಪದ ಕೊಟ್ಟವ್ರು ಅಂತ ಅಲ್ಲ. ಅವರು ನಮ್ಮ ಮನವಿಗೆ ಹೋಗ್ಬಿಟ್ಟು ನಮಗೆ ಈ ಜಿಲ್ಲೆನ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಜಿಲ್ಲೆನ ದಕ್ಷಿಣ ಜಿಲ್ಲೆ ಮಾಡ್ತಾ ಇದ್ದಾರೆ, ಮಾಡ್ತಾರೆ.
ಅಂದ್ರೆ ಸರ್, ಹೆಸರು ಬದಲಾವಣೆ ಆದ್ರೆ ಎಲ್ಲವೂ ಬದಲಾವಣೆ ಆಗತ್ತಾ ಅನ್ನೋ ಒಂದಷ್ಟು ಅಂದ್ರೆ ಅಭಿವೃದ್ಧಿ ದೃಷ್ಟಿಯಲ್ಲಿ ಇಟ್ಕೊಂಡು.
ನೀವು ಮುಂದೆ ಕಾದು ನೋಡಬೇಕು. ನೀವು ಮುಂದೆ ಈಗಾಗಲೇ ನೀವು ನೋಡಿದ್ದೀರಿ, ಜಿಲ್ಲೆಯಾಗಿ ಎಷ್ಟು ವರ್ಷ ಆಯಿತು, ಏನೆಲ್ಲ ಮಾಡಿದ್ದಾರೆ, ಯಾತಕ್ಕೆ ನಾವು ಕಸದ ನೀರೆಲ್ಲ ನಾವು ಕುಡಿತಾ ಇದ್ದೀವಿ, ಯಾಕೊಬ್ಬನ ಸೈಟ್ ಕೊಡೋಕ್ಕಾಗಲಿಲ್ಲ, ಯಾಕೊಬ್ಬನ ಮನೆ ಕೊಡೋಕ್ಕಾಗಲಿಲ್ಲ, ಒಂದು ರಸ್ತೆ ಶುದ್ಧಿ ಮಾಡೋಕ್ಕಾಗಲಿಲ್ಲ, ಒಂದು ಒಬ್ಬನ ಉದ್ಯೋಗ ಕೊಡೋಕ್ಕಾಗಲಿಲ್ಲ. ಇವತ್ತು ಕೂಡ ಅಧಿಕಾರಿಗಳು ಆಫೀಸ್ ಇಲ್ಲದೆ ಎಲ್ಲ ಸುತ್ತಮುತ್ತ ಎಲ್ಲ ಓಡಾಡ್ತಾ ಇದ್ದಾರೆ ಎಲ್ಲ ಕೂಡ. ಇವತ್ತು 15 ದಿವಸ 20 ದಿವಸಕ್ಕೆ ಒಂದು ಸಲ ನಾವು ನೀರೆಲ್ಲ ನೋಡ್ತಾ ಇದ್ದೀವಿ. ಆಯಿತು, ಕೊರೋನಾ ಸಂದರ್ಭದಲ್ಲಿ ಏನಾಗ್ಬಿಡ್ತು, ಏನು ಮಾಡಿದ್ರಿ ನೀವು? ದುಡ್ಡು ತೊಗೊಂಡ್ರಲ್ಲ 17 ವರ್ಷ 18 ವರ್ಷ ಎಷ್ಟು ಜನಕ್ಕೆ ಸೈಟ್ ಕೊಟ್ಬಿಟ್ಟಿದ್ದೀರಿ? ಏನು ಅದಕ್ಕೇನು ಕ್ರಮ ಏನು ತೊಗೊಂಡಿದ್ದೀರಿ ನೀವು? ಯಾವತ್ತು ಬಂದು ಬಡವರು ನೀವೆಲ್ಲ ನೀವು ಕುತ್ಕೊಂಡು ನೀವೆಲ್ಲನೂ ಕಷ್ಟ ಸುಖ ಆಲಿಸಿದ್ದೀರಿ ನೀವು? ಅದ್ರ ಬಗ್ಗೆ ನೀವೆಲ್ಲ ವಿಮರ್ಶೆ ಮಾಡ್ಕೋಬೇಕು, ಅದ್ರ ಬಗ್ಗೆ ನೀವೆಲ್ಲ ಆಸಕ್ತಿ ವಹಿಸ್ಬೇಕು ನೀವೆಲ್ಲರೂ.
ಒಂದಷ್ಟು ಚರ್ಚೆಗಳಾಗ್ತಾ ಇದೆ ಸರ್. ಈಗ
ನಮ್ಮ 4 ತಾಲೂಕು, 5 ತಾಲೂಕು, ಹಾರೋಹಳ್ಳಿ ಸೇರಿಸಿ 5 ತಾಲೂಕು ಬೆಂಗಳೂರು ದಕ್ಷಿಣ ಜಿಲ್ಲೆ ನಾವು ಮಾಡ್ತಾಯಿದ್ದೀವಿ.
ಒಂದಷ್ಟು ಚರ್ಚೆಗಳು ಆರಂಭವಾಗಿದೆ ಸರ್. ಕಾಂಗ್ರೆಸ್ಸಿಗೆ ರಾಮನ ಹೆಸರನ್ನ ಕಂಡ್ರೆ ಆಗಲ್ಲ, ಹಾಗಾಗಿ ರಾಮನಗರ ಜಿಲ್ಲೆ ಅನ್ನೋದನ್ನ ತೆಗೆದು ಬೆಂಗಳೂರು ದಕ್ಷಿಣ ಮಾಡ್ತಾ ಇದ್ದೀವಿ ಅನ್ನೋದು ಪಕ್ಷದ ಉತ್ತರ.
ನೋಡ್ರಿ, ಸೃಷ್ಟಿಕರ್ತ ರಾಮ, ನಾವೆಲ್ಲ ರಾಮನ ಭಕ್ತರಂತ ನಾನು ಮೊದಲು ಹೇಳಿದ್ದೀನಿ, ಇವತ್ತು ಹೇಳ್ತೀವಿ. ಇವ್ರಿಗೆಲ್ಲ ರಾಮ ಈಗ ಕಾಣ್ತಾ ಇರ್ಬೋದು. ನಾವು ಸುಮಾರು ಸಾವಿರಾರು ವರ್ಷದ ಕೂಡ ರಾಮನ ಪೂಜೆ ಮಾಡ್ಕೊ ಬಂದವರೇ. ನಾನು ಇಲ್ಲಿ ಯಾವುದು ದೇವ್ರ ಹೆಸ್ರುಗಳು ಹೇಳ್ಕೊಂಡು ಧರ್ಮ ಮಾಡಿಕೊಂಡು ಯಾರೂ ಮುಂದೆ ನಾವು ರಾಜಕಾರಣ ಮಾಡ್ತಾಯಿಲ್ಲ. ಧರ್ಮನೇ ಬೇರೆ, ರಾಜಕಾರಣನೇ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.